ನಮ್ಮ ಫ್ರೀಕ್ವೆನ್ಸಿ ಕಡಿಮೆ ಆಗ್ಬಾರ್ದು, ಹೆಚ್ಚಾಗ್ಬೇಕು ಅಂತಂದ್ರೆ ಯಾವ ಯಾವ ಗುಣಗಳನ್ನ ನಾವು ಅಳವಡಿಸ್ಕೋಬೇಕು ಅಂತ ನೋಡೋಣ. ಸೊ ದಯೆ, ಕೃತಜ್ಞತೆ, ಸಹಾನುಭೂತಿ, ಅನ್ಕಂಡೀಷನಲ್ ಲವ್, ಈ ಎಲ್ಲಾ ಗುಣಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಕೃತಜ್ಞತೆಗೆ ಹೈಯೆಸ್ಟ್ ಇಮ್ಯೂನ್ ಸಿಸ್ಟಮ್ ಡೆವಲಪ್ ಆಗತ್ತೆ ಅಂತ ಹೇಳ್ತಾರೆ. ನೋಡಿ, ನಾವು ಕೂಡ ಸಾಕಷ್ಟು ಗ್ರಾಟಿಟ್ಯೂಡ್ ಬಗ್ಗೆ ಕೇಳಿದ್ದೀವಿ, ಹೇಳ್ಕೊಂತಾ ಇದ್ದೀವಿ, ಗ್ರಾಟಿಟ್ಯೂಡ್ ವರ್ಕ್ಶಾಪ್ಸ್ ಮಾಡಿದ್ದಾರೆ, ಅದ್ರಲ್ಲಿ ಸಾಕಷ್ಟು ಮ್ಯಾಜಿಕ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆಲ್ಲ ಅದು ಗೊತ್ತಿದೆ. ಕೃತಜ್ಞತೆ ಅಂದ್ರೆ ಬಾಯಿ ತುದಿಯಲ್ಲಿ ಸುಮ್ ಸುಮ್ನೆ thank you ಅಂತ ಹೇಳೋದಲ್ಲ. ಈಗ ಕೆಲವೊಬ್ರು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಏ ಪ್ರತಿಯೊಂದಕ್ಕೂ thank you thank you thank you ಅಂತ ಹೇಳ್ತಾರೆ. ಸೊ ಕೃತಜ್ಞತೆ ಅಂದ್ರೆ ಅದಲ್ಲ ಫ್ರೆಂಡ್ಸ್, ಹೃದಯದಿಂದ ಬರ್ಬೇಕು, ಆನಂದ ಬಾಷ್ಪ ಸುರಿಸ್ತಾ ನಾವು thank you ಅಂತ ಹೇಳ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಜೀವಂತವಾಗಿದ್ದೀವಪ್ಪ, ಓ ಭಗವಂತ ನಾವು ಉಸಿರಾಡ್ತಾ ಇದ್ದೀವಿ, ಭಗವಂತ thank you ಅಂತ ನಾವು ಹೃದಯ ತುಂಬಿ ಹೇಳ್ಬೇಕು. ನಾವ್ ಎಷ್ಟು ಜನ ಆ ರೀತಿ ಮಾಡ್ತೀವಿ? ಎದ್ದ ತಕ್ಷಣ ಏನ್ ಕೆಲ್ಸ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ. ಓ ಕೆಳಗಡೆ ಹೋದ ತಕ್ಷಣ, ರೂಮಿಂದ ಹೊರಗೆ ಹೋದ ತಕ್ಷಣ ನಮ್ ಕೆಲ್ಸ ಏನಿದೆ, ಏನೇನ್ ಮಾಡ್ಬೇಕು ಅಂತ ನಮ್ ತಲೆಯಲ್ಲಿ ಓಡುತ್ತೆ. ಇಲ್ಲ ಫ್ರೆಂಡ್ಸ್, ನಾವು ಎದ್ದ ತಕ್ಷಣ ಓ ಇವತ್ ನಾನ್ ಜೀವಂತವಾಗಿದ್ದೀನಿ, ನಾನು ಉಸಿರಾಡ್ತಾ ಇದ್ದೀನಿ, ಭಗವಂತ ನಿನಗೆ thanks. ಯಾಕೆಂದ್ರೆ ಮಲ್ಕೊಂಡು ಬೆಳಗ್ಗೆ ಏಳೋಷ್ಟ್ರಲ್ಲಿ ಎಷ್ಟೋ ಜನ ಉಸಿರು ಬಿಟ್ಬಿಟ್ಟಿರ್ತಾರೆ, ನಾವ್ ಅದನ್ನೆಲ್ಲ ಕೇಳ್ತಾ ಇದ್ದೀವಿ. ಸೊ ಎದ್ದ ತಕ್ಷಣ ಆ ಯೂನಿವರ್ಸಿಗೆ thanks ಹೇಳ್ಬೇಕು ನಾವು. ಆಮೇಲೆ ರಾತ್ರಿ ಸುಖವಾದ ನಿದ್ದೆ ಆಯ್ತು, ಓ thank you god. ಬೇಕಾದಷ್ಟಿದೆ ನಮ್ಗೆ thanks ಹೇಳೋದಕ್ಕೆ. ಅದು ಕೂಡ ಪ್ರೀತಿಯಿಂದ ಹೃದಯ ತುಂಬಿ thanks ಹೇಳೋದಕ್ಕೆ ಸಾಕಷ್ಟು ವಿಷಯಗಳಿದ್ದಾವೆ.